ಎಲ್ಯ ಕತೆ ಬರವು ಬೊಕ್ಕ ಸ್ವರ ರವೀಂದ್ರ ಕುಲಾಲ್ ವರ್ಕಾಡಿ. ಕತೆತ ತಾರೆ ಬರವು ಕಾಂತಪ್ಪಣ್ಣೆ ಪಿರ ಬರುವೆರ. ಬಯ್ಯದ ಪೊರ್ತು. ಕಾಂತಪ್ಪಣ್ಣೆ ಇಲ್ಲ ಜಗಳಿದ ಮಿತ್ತು ಕುಲ್ಲೊಂದು ಕಣ್ಣುಡು ಕನನೀರು ಜಪಡಾವೊಂದುಲ್ಲೆರ್. ಐಕ್ ಕಾರಣ ಈತೆ. ಇತ್ತಿ ರಡ್ಡ್ ಆಣ್ ಜೋಕುಲೆಗ್ ಎಡ್ಡೆ ವಿದ್ಯೆ ಬುದ್ಧಿ ಕಲ್ಪಾದ್ ಮಲ್ಲೆ ಮಲ್ತೆರ್. ಎಡ್ಡೆ ಕೋಡಿದ ಪೊಣ್ಣು ಜೋಕುಲೆನ್ ತೂದು ಮದಿಮೆಲಾ ಮಲ್ತ್ ಬುಡಿಯೆರ್. ಆಂಡ ಬತ್ತಿ ಪೊಣ್ಣುಲು ವರ್ಸ ಒಂಜಿ ಆವೊಡುಂದಾಂಡ ಇಲ್ಲಡ್ ಕಾರ್ಬಾರ್ ಮಲ್ಪೆರೆ ಸುರು ಮಲ್ತೆರ್. ರಂಗ್ದ ಪಾತೆರೊಡು ಕಂಡಲಲ್ಲೆನ್ ಮರ್ಲ್ ಕಟ್ಟಾದ್ ಮಾಮಣ್ಣನ್ ಪಿದಾಯಿ ಪಾಡ್ರೆ ಕುಸೇಲ್ ಮಲ್ತೆರ್. ಜೋಕುಲ್ಲ ಉಂದೆಕ್ ಒತ್ತೊಂಡೆರ್. ಈ ಇಸಯ ಕಾಂತಪ್ಪಣ್ಣ ಗೊತ್ತಾಯಿನೇ ಅರೆಗ್ ಲೋಕ ಇಜ್ಜಂಡ್. ಕಡೆಕಾಲೊಡು ತೂವೊಡಾಯಿನ ಜೋಕುಲೇ ಪಿದಯಿ ನೂಕೇರು ಪಂದಾಂಡ ಬೊಕ ಎಂಕ್ ಗತಿ ಏರು ಪಂದ್ ಬುಲಿಪೆರೆ ಸುರು ಪತ್ತಿಯೆರ್. ಜೋಕುಲು ಎಲ್ಯಪ್ಪುನಗನೇ ಜೀವನೊಡು ಕುಸ್ಕುದಿತ್ತಿನ ಕಾಂತಪ್ಪಣ್ಣೆ ಬೊಕಲಾತ್ ಅಸ್ಕುದು ಪೋಯೆರ್. ಜೋಕುಲು ಎಲ್ಯಪ್ಪುನಗನೇ ಕಾಂತಪ್ಪಣ್ಣೆ ಆರ್ನ ಯಜಮಾಂದಿ ಲಚಿಮಕ್ಕನ ಕಲೆವೊಂದಿತ್ತೇರು. ತಾನು ಬೆಂದು ಸೊಂದುದು ಕಟ್ಟಾಯಿ ಇಲ್ಲು ಉಂಡು ಮಲ್ತಿ ಬಂಗಾರು ಬುಲೆತ ಕಂಡ ತೋಟಲೆನ್ನು ಬುಡ್ದು ಪೋವೆರೆ ಮನಸಿಜ್ಜಿ. ಆಂಡಲ ಪೋಪುನುಂದಾಂಡ ಈ ಲೋಕೊನೇ ಬುಡ್ದು ಬೊಡೆದಿ ಲಚಿಮಿನಾಡೆಗಂದು ಗಟ್ಟಿ ನಿರ್ಧಾರ ಮಲ್ತೊಂದು ಕತ್ತಲೆದ ಪೊರ್ತುಡು ತಡ್ಯ ಕಡತದು ಪೋಯೇರು. ಸೊಲ್ಮೆಲು.